ನಮಸ್ಕಾರ. ಅದೇ ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ನೈಸ್ ರೋಡಿಂದ ಹೋಗಿ ನೈಟ್ ರೋಡ್ ಬಂದಿದೆ. ಕಾರಣಾಂತರದಿಂದ ಅದು ನಾನು ನೈಟ್ ರೋಡ್ ಅಂತ ಟೈಟ್ಲ್ ಇಟ್ಟು, ಈಗ ಯಾಕಂದ್ರೆ ಜುಲೈ ಅಲ್ಲಿ ನಾವು ಬರಬೇಕಿತ್ತು. ಸೊ ಇದೆಲ್ಲ ಸ್ವಲ್ಪ ಇದನ್ನ ರೆಡಿ ಮಾಡಿಕೊಂಡು ಈಗ ಪ್ರಾಪರ್ ಆಗಿ ಇದೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ಬಹಳ ಕಷ್ಟಪಟ್ಟು ಮಾಡಿದ್ದಾರೆ ನಮ್ಮ ನಿರ್ದೇಶಕರನ್ನೇ, ನಮ್ಮ ಅವರೇ ಪ್ರೊಡ್ಯೂಸರು ಗೋಪಾಲ್ ಅವರು. ನಾನು ಮುಂಚೆನೂ ಹೇಳ್ದಾಗೆ ಪಾಪ ನಾ ಅವರು ಸಬ್ಜೆಕ್ಟ್ ಸಬ್ಜೆಕ್ಟ್ ಮೇಲೆ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಮಾಡಿರೋದು. ಯಾಕಂದ್ರೆ ಇದ್ರಲ್ಲಿ ನಾನು ಮೇನ್ ಲೀಡ್ ಆಗಿರ್ಬೋದು. ಲೀಡ್ ಆಗಿದ್ರು ನಾನು ಫಸ್ಟೇ ನಾನು ಅವ್ರಿಗೆಲ್ಲ ಯಾವಾಗ ಮುಂಚೆ ಹೇಳಿದಾಗೂ ಅದನ್ನೇ ಹೇಳ್ತೀನಿ ನಾನು, ಇದು ಮಾರ್ಕೆಟ್ ಯೋಚನೆ ಮಾಡ್ಬೇಕು ನೀವು, ಸುಮ್ಮನೆ ನಮ್ಮನ್ನ ಹಾಕೊಂಡು ಪಾಪ ತೊಂದರೆ ಆಗ್ಬೋದು. ಇಲ್ಲ ಸರ್, ನಂಗೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಮೇಲೆ ನಂಬಿಕೆ ಇದೆ, ನಾನು ನನ್ನ ನನ್ನ ಸಿನಿಮಾನೇ ಹೀರೋ, ನೀವು ಅದ್ರಲ್ಲಿ ಮೇನ್ ಲೀಡ್ ಆದ್ರೂ ನನಗೆ ನೀವು ಬೇಕು, ನೀವೇ ಬೇಕು ಅಂತ ಹೇಳಿ ಪಾಪ ಈ ಸಿನಿಮಾನ ನನ್ನ ಮುಖ್ಯ ಇದಕ್ಕೆ ಹಾಕೊಂಡು ಮಾಡಿದ್ರು. ಅದಕ್ಕೆ ತಕ್ಕಂತೆ ನಾವು ನಮ್ಮ ಕೈಲಾದ ಜೀವ ತುಂಬಿ ಈ ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ನಾನು ಒಬ್ಬನೇ ಅಂತಲ್ಲ, ಇದರಲ್ಲಿ ಟೋಟ್ ಅದೇ ಈಗ ಸಿನಿಮಾ ಹೀರೋ ಅಂತ ಹೇಳಿದಾಗೆ ಪ್ರತಿ ಒಂದು ಕ್ಯಾರೆಕ್ಟರ್ಸ್ ಯಾರ್ಯಾರು ಮಾಡಿದ್ದಾರೆ ಎಲ್ಲಾರು ಅವ್ರವ್ರ ಪಾತ್ರ ಅವ್ರವರೇ ಹೀರೋಗಳು. ಲೈಕ್ ಇವಾಗ ಅಂತ ತಗೊಂಡ್ರೆ ಈಗ ಪ್ರಭುರಾಜ್ ಅಂತ ಮಾಡಿರೋದು, ಅವರು ಒಂದು ಸ್ವಾಮೀಜಿ ರೋಲ್ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ನಮ್ಮ ಇವರು ಇದರ ಮೇನ್ ವಿಲನ್ ಇವನು ನನ್ನ ತಮ್ಮನ ಪಾತ್ರ ಬಹಳ ಎಷ್ಟೋ ಸಿನಿಮಾ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಮಾಡಿದ್ದಾನೆ, ಜಾಸ್ತಿ ಮಾಡಿಲ್ಲ, ಫಸ್ಟ್ ಸಿನಿಮಾ ಅಂತ ಅನ್ಸುತ್ತೆ ಆ ರೀತಿಲಿ. ಆ ಅದೇ ತರ ನಮ್ಮ ಸುರೇಖಾ ಅವರು, ಮತ್ತೆ ಗಿರಿಜಮ್ಮ, ಆಮೇಲೆ ಜ್ಯೋತಿ ರೈ ಅವರು ನನ್ನ ವೈಫ್ ಪಾತ್ರ ಮಾಡಿದ್ದಾರೆ. ಎಲ್ಲ ಸುಮಾರು ನಮ್ಮ ಎಸ್ಪೆಷಲಿ ನಮ್ಮ ರವಿಕಿಶೋರ್ ಅವ್ರ ಕಣ್ಣೇ ಇಡೀ ಸಿನಿಮಾಲಿ ಆವರಿಸ್ಕೊಳ್ಳೋದು ಬಹಳ ಚೆನ್ನಾಗಿ ಮಾಡಿದ್ದಾರೆ, ಅವರು ಕೂಡ ಮಾಡಿದ್ದಾರೆ. ನಮ್ಮ G G first half full comedy, ಅವನು ಮತ್ತೆ ಮಂಜು ಇಬ್ರು ಸೇರ್ಕೊಂಡು, ಮೈಸೂರು ಮಂಜು ಇಬ್ರು ಸೇರ್ಕೊಂಡು ಬಹಳ ಚೆನ್ನಾಗಿ ಫಸ್ಟ್ ಹಾಫ್ ಜನಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಅದಾದ್ಮೇಲೆ ಕುತೂಹಲ ಸ್ಟಾರ್ಟ್ ಆದ್ರೆ ಅಪ್ ಟು ಎಂಡ್ ವರ್ಗು ಆಡಿಯನ್ಸ್ ಅಂತೂ ಅಲ್ಲಾಡಲ್ಲ, ಆ ಕಾನ್ಫಿಡೆನ್ಸ್ ಅಂತೂ ನನಗಿದೆ. ಸಿನಿಮಾ ನೋಡಿದೀವಿ ನಾವು ಆಲ್ರೆಡಿ. ಎಸ್ಪೆಷಲಿ ಈ ಸಿನಿಮಾ ಗೋಪಾಲ್ ಅವ್ರಿಗೆ ಬಹಳ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದು ಅಂದ್ರೆ ನಮ್ಮ Satish Aryan music director, including the re recording ಅದ್ಭುತವಾಗಿ ಅವರು ಅವ್ರು ಮಾಡಿರೋದು ತುಂಬಾ ಚೆನ್ನಾಗಿ ಜೀವ ತುಂಬಿದ್ದಾರೆ. ಅದೊಂದು ಸಿನಿಮಾ ಏನಾದ್ರು ನಿಂತ್ಕೊಂತು ಅಂದ್ರೆ ನಮ್ಮ ಗೋಪಾಲ್ಗೆ ಸಪೋರ್ಟ್ಗೆ ಅವರು, ನಮ್ಮ ಜೀವನ್ ಸಂಕಲನ ಅವ್ರು ಹೇಳ್ದಂಗೆ ಆ ಎಡಿಟಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆ, ಮಾತಾಡಂಗಿಲ್ಲ. ಎಲ್ಲ ಓವರ್ ಆಲ್ ಸಿನಿಮಾ ಇದನ್ನ ಅವರು ಕಷ್ಟಪಟ್ಟಿದ್ದ ತಕ್ಕಂತೆ ಅವ್ರಿಗೆ ಥಿಯೇಟರ್ಗಳು ಎಲ್ಲ ಕರೆಕ್ಟಾಗಿ ಅವ್ರು ಹೇಳ್ದಾಗೆ ಸಿಕ್ಕಿದ್ದು ಸಿಕ್ಕಿದ್ದು ಕರೆಕ್ಟಾಗಿ ರಿಲೀಸ್ ಆಗ್ಬಿಟ್ರೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಥಿಯೇಟ್ರ್ ರಿಲೀಸ್ ಆದ ಅಷ್ಟು ಥಿಯೇಟ್ರಿಗೆ ಖಂಡಿತವಾದ ಜನ ಫಸ್ಟ್ ಡೇ ಏನಾದ್ರು ಬಂದು ನೋಡ್ತಂದ್ರೆ ಅವರೇ ಬೇರೆ ಆಡಿಯನ್ಸ್ನ ಮತ್ತೆ ಕರೆಸಿ ಈ ಸಿನಿಮಾನ ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಂತೂ ತುಂಬಾ ಇದೆ. Because cinema ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನ ನಿಮ್ಮ ಮೂಲಕ ಜನಕ್ಕೆ ರೀಚ್ ಆಗ್ಬೇಕು, ನಿಮ್ಮ ಸಪೋರ್ಟ್ ಟೋಟಲ್ ನಮ್ಮ ಸಿನಿಮಾ ಟೀಮ್ಗೆ ಇರಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸರ್, ನೀವು ಇದಕ್ಕೂ ಮುಂಚೆ ಹಲವಾರು ಸಿನಿಮಾಗಳಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಇದರಲ್ಲಿ ಏನು ಹೊಸತನ ಅನ್ನಿಸ್ತು ನಿಮಗೆ?
ಹೊಸತನ ಅಂದ್ರೆ police character, but entire cinema police dress ಹಾಕಿಲ್ಲ. ಎಲ್ಲೋ ಒಂದು ಕಡೆ ಇಂಪಾರ್ಟೆಂಟ್ ಆಗಿ ಸ್ಟೇಷನ್ ಒಂದು ಮೆಸೇಜ್ ಮೆಸೇಜ್ ಬರುತ್ತೆ, ಇವನು ಇಲ್ಲಿ ಇಂಥ ಕಡೆ ಇದ್ದಾನೆ ಅಂತ. ಅಲ್ಲಿ ಆ ಒಂದು ಕಾರಣ ಸ್ಟೇಷನ್ ಅಲ್ಲಿ ಹಾಕ್ಲೇಬೇಕು ಅಂತ ಅಲ್ಲಿ ಡ್ರೆಸ್ ಹಾಕ್ಸಿದ್ದಾರೆ. ಅದು ಬಿಟ್ರೆ ಎಂಟೈರ್ ಸಿನಿಮಾ ಸಿವಿಲ್ ಡ್ರೆಸ್ ಅಲ್ಲಿ ಇರ್ತೀನಿ, ನಾರ್ಮಲ್ ಡ್ರೆಸ್ ಅಲ್ಲಿ. ಆ ತರ ಹೋಗುತ್ತೆ ನನ್ನ ಕ್ಯಾರೆಕ್ಟರ್. ಪೊಲೀಸ್ ಕ್ಯಾರೆಕ್ಟರೇ ಆದ್ರೂ ಲೀಡ್ ರೋಲಲ್ಲೂ, ಬಟ್ ತುಂಬಾ ಚೆನ್ನಾಗಿ ನನ್ನ ಇದು ಮಾಡಿ ಪೋರ್ಟ್ರೇ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ಗಳು.
ಅಂದ್ರೆ ಇದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಹೋಗುತ್ತಾ ಅಥವಾ ಫ್ಯಾಮಿಲಿ ಡ್ರಾಮಾ?
ಎರಡೂ ಇದೆ, ಎರಡೂ ಇದೆ. ಎಸ್ಪೆಷಲಿ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಇದು. ಅಂದ್ರೆ ಫ್ಯಾಮಿಲಿಲೇ ಒಳ್ಳೆಯವನು ಕೆಟ್ಟವನು ಇಬ್ರು ಇರ್ತಾರೆ ಅನ್ನೋದಕ್ಕೆ ಐದು ಬೆರಳು ಒಂದೇ ತರ ಇಲ್ಲ. ಮಕ್ಕಳು ತಂದೆ ತಾಯಿಗೆ ಹುಟ್ಟಿದ್ರು ಆ ಮನೆ ವಾತಾವರಣದಲ್ಲೇ ಬೆಳೆದ್ರು ಒಬ್ಬ ಕೆ- ಒಂದ್ ರೀತಿಯಲ್ಲಿ ಬೆಳೆದಿರ್ತಾನೆ, ಅದು ಗೊತ್ತೇ ಆಗಲ್ಲ. ಅದ್ರ ಜೊತೆಗೆ ಈಗ ಇಡೀ ಸಬ್ಜೆಕ್ಟ್ ಬಂದು ಹೇಳ್ತಾರಲ್ಲ, ಹಿಂದಿನ ಜನ್ಮ ಈ ಜನ್ಮದಲ್ಲೇ ಯಾಕೆ ನಾವು ಮಾಡಿದ ತಪ್ಪನ್ನ ಈ ಜನ್ಮದಲ್ಲೇ ಯಾಕೆ ಆಗಲ್ಲ, ಈಗೆಲ್ಲ ಹೆಂಗಾಗಿದೆ, ಹಿಂದಿನ ಜನ್ಮದಲ್ಲಿ ಎಲ್ಲ ಹಿಂದಿನ ಜನ್ಮ ಅದು ಇತ್ತೋ ಇಲ್ವೋ ಅದು ನಮಗೂ ಗೊತ್ತಿಲ್ಲ. ಬಟ್ ಡೈರೆಕ್ಟ್ರು ಕ್ರಿಯೇಟ್ ಮಾಡಿರೋ ಇದರಲ್ಲಿ ಹಿಂದಿನ ಜನ್ಮದಲ್ಲಿ ನಾವೇನಾದ್ರು ತಪ್ಪು ಮಾಡಿದ್ರೆ ಈ ಜನ್ಮದಲ್ಲಿ ಅನ್ಭವಿಸ್ಬೇಕು. ನಾವು ಒಳ್ಳೆಯವರಾಗಿದ್ರು ನಮ್ಗೆ ಅದು ಅಪವಾದಗಳಾಗಿರ್ಬೋದು, ಇನ್ನೊಂದಾಗ್ಲಿ, ನೋವು ನಲಿವುಗಳಾಗ್ಲಿ, ಅದೇ ಶಾಕು. ನಾವೆಲ್ಲ ಇಷ್ಟು ಕರೆಕ್ಟ್ ಆಗಿದ್ವಿ, ಎಷ್ಟು ಒಳ್ಳೆ ಕೆಲಸ ಮಾಡ್ತೀವಿ, ದಾನ ಧರ್ಮ ಮಾಡ್ತೀವಿ, ಆದ್ರೂ ನಮ್ಗೆ ಯಾಕೆ ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, ಇಲ್ದೇ ಇರೋ ಅಪವಾದ ಸುಮ್ ಸುಮ್ನೆ ನಮ್ಮ ಮೇಲೆ ಕಂಪ್ಲೇಂಟ್ ಆಯ್ತು, ಇನ್ನೊಂದು ಆಯ್ತು, ಇನ್ನೇನೋ ಆಗ್ತಾ ಇರುತ್ತೆ, ಯಾಕಾಗತ್ತೆ ಅನ್ನೋದಕ್ಕೆ ಈ ಸಬ್ಜೆಕ್ಟು ಒಂದ್ ರೀತಿಲಿ ಆ, ಈ ಕರ್ಮ ಅನ್ನೋದು ರಿಟರ್ನ್ಸ್ ಅನ್ನೋದು ನಂಬೋರ್ಗೆ ಬಹಳ ಬೇಗ ಟಚ್ ಆಗುತ್ತೆ ಈ ಸಿನಿಮಾ.
ಮಾತಾಡ್ತೀನಿ. ಆ, ಈ film director, producer, script write ಎಲ್ಲ ನಾನೇ ಮಾಡಿದ್ದು, ಗೋಪಾಲ್ ಹಳೆಪಾಳ್ಯ ಅಂತೇಳಿ. ನೈಸ್ ರೋಡಲ್ಲಿ ಹೋಗ್ತಾ ಇದ್ವಿ, ಇಮಿಡಿಯೇಟ್ ರೆಡ್ ಸಿಗ್ನಲ್ ಸಿಕ್ತು, ಯೂ ಟರ್ನ್ ಮಾಡ್ಕೊಂಡು ಈಗ ನೈಟ್ ರೋಡಿಗೆ ಬಂದು ನಿಂತಿದ್ದೀವಿ. ಹೆಸರು ಚೇಂಜ್ ಆಗುತ್ತೆ ಅಂತ ಗೊತ್ತಾಗಿದ್ದ ತಕ್ಷಣನೇ ನನಗೆ ಫಸ್ಟು ತಲೆಗೆ ಬಂದಿದ್ದೆ ನೈಟ್ ರೋಡ್ ಅಂತ ಹೆಸರು. ಯಾಕಂತ ಹೇಳಿದ್ರೆ ನೈಸ್ ರೋಡ್ಗೂ ನೈಟ್ ರೋಡ್ಗೂ ಸಿಮಿಲಾರಿಟಿ ಇದೆ, ಆಮೇಲೆ ನನ್ನ ಸಬ್ಜೆಕ್ಟ್ಗೆ ಆಪ್ಟ್ ಆಗಿರುತ್ತೆ ಅಂತೇಳಿ ನೈಟ್ ರೋಡ್ ಅಂತ ಫೈನಲ್ ಮಾಡಿ ಇದೇ ಟ್ವೆಂಟಿ ಸೆವೆಂತ್ ಇಡೀ ರಾಜ್ಯಾದ್ಯಂತ ಫಿಲ್ಮ್ ರಿಲೀಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ಒಟ್ಟು ಒಂದು ಐವತ್ತರಿಂದ ಅರವತ್ತು ಥಿಯೇಟರ್ಸು, ಆಮೇಲೆ ಮಲ್ಟಿ ಪಿ ಪಿ we are ಅಲ್ಲೆಲ್ಲ ರಿಲೀಸ್ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಆ, ಜೊತೆಗೆ ಏನು ಅಂತ ಹೇಳಿದ್ರೆ, ಈ ಇದು ಮುಂಚೆನೇ ಟ್ರೈಲರ್ ರಿಲೀಸ್ ಆಗಿತ್ತು. ಸೊ ನಮಗದು ತುಂಬ ಸೌಂಡ್ ಆಗಿತ್ತು, ಪಬ್ಲಿಸಿಟಿ ತುಂಬ ತುಂಬ ಚೆನ್ನಾಗಿ ಸಿಕ್ಕಿದೆ. ಈಗ ನಾವು ರಿಲೀಸ್ ಟೋಟಲ್ ರಿಲೀಸ್ ಮಾಡ್ಕೊಂಡು ಹೋಗ್ತಾ ಇರೋದು, ಪಬ್ಲಿಸಿಟಿ ಸಿಕ್ಕಿದೆ. ಆಮೇಲೆ ಈ ಸಬ್ಜೆಕ್ಟ್ ಬಂದು ಎನ್ ಯಾವ ಕೆಟಗರಿ ಯಾವ ಕೆಟಗರಿ ಆದ್ರೂ ಬಂದು ಸಿನಿಮಾ ನೋಡಿದಾಗ ಫಸ್ಟು ಲಾಸ್ಟ್ವರೆಗೂ ಪ್ರತಿ ಸೀನಲ್ಲೂ ಕುತೂಹಲದಿಂದ, ಟೆನ್ಷನಲ್ಲಿ ಸಖತ್ ಇಂಪ್ಯಾಕ್ಟ್ ಆಗಿ ಸೀನ್ ಟು ಸೀನ್ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿಲಿ ಅಪ್ ಟು ಕೊನೆ ತನಕ ಸಿನಿಮಾ ನೋಡೇ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನು ಇದನ್ನ ಹೇಳ್ತಾ ಇದ್ದೀನಿ. ಹೋದ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ಮಾಡಿದ ಪಾಪನ ಮುಂದಿನ ಜನ್ಮದಲ್ಲಿ ಯಾಕೆ ಟ್ರಾನ್ಸ್ಫರ್ ಆಗುತ್ತೆ, ಅದೇ ಜನ್ಮದಲ್ಲಿ ಯಾಕೆ ಪನಿಷ್ಮೆಂಟ್ ಸಿಗಲ್ಲ ಅನ್ನೋ ಥಾಟ್ನ ಇಟ್ಕೊಂಡು ಈ ಸಬ್ಜೆಕ್ಟ್ನ ನಾನು ಮಾಡಿದ್ದೇನೆ. ಇದರಲ್ಲಿ ಸೆಂಟಿಮೆಂಟಲ್ ಇದೆ, ಕಾಮಿಡಿ ಇದೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಯಾರು ಎಕ್ಸ್ಪೆಕ್ಟ್ ಮಾಡ್ದಲೇ ಇರೋಂಥ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ. ಈ ಸಿನಿಮಾದಲ್ಲಿ ಧರ್ಮ ಸರ್, ಜ್ಯೋತಿ ರೈ, ಗಿರಿಜಮ್ಮ, ಆಮೇಲೆ ನಮ್ಮ ಜಿ ಜಿ ಯಾರ್ಯಾರು ಆಕ್ಟ್ ಮಾಡಿದಾರೋ ಅವರೆಲ್ಲರೂ ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸತೀಶ್ ಅವರ ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಎಕ್ಸಲೆಂಟಾಗಿ ಬಂದಿದೆ. ಆಮೇಲೆ D O P Praveen Shetty ಇರ್ಬೋದು, ಆಮೇಲೆ ಸಂಕಲನ Jeevan and Rohan Desai, D T S and effects ಸಾವು ಎಲ್ಲ ತುಂಬ ಚೆನ್ನಾಗಿ ವರ್ಕ್ ವರ್ಕೌಟ್ ಮಾಡಿಕೊಟ್ಟಿದ್ದಾರೆ. ಈ ಸಿನಿಮಾ ತುಂಬ ಚೆನ್ನಾಗಿ ಎಲ್ಲರಿಗೂ ಇಂಟ್ರೆಸ್ಟ್ ಆಗಿ ಕುತ್ಕೊಂಡು ಯಾರು ಎಲ್ಲೂ ಫೀಲ್ ಆಗ್ದಲೇ ಇರೋಂಥ, ಯಾವ ಫಿಲಮಲ್ಲೂ ಇಲ್ದಲೇ ಇರೋಂಥ ಸೀನ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿ ಅಪ್ ಟು ಕೊನೆ ತನಕ ತುಂಬ ಚೆನ್ನಾಗಿ ಎಲ್ಲ ಫೀಲ್ ಅನುಭವಿಸ್ತೀರಾ ಅಂತೇಳಿ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಂತೀನಿ.
ಸ್ಟೋರಿ ಏನಿರ್ಬೋದು ಅಂತ ಈಗ ಒ- ಒಂದು
ನಾನು ಈ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ಯಾಕೆ ತೀರ್ಸಲ್ಲ? ನಮ್ದು ಹಿಂದೂ ಧರ್ಮದಲ್ಲಿ ಹೇಳ್ತೀವಿ, ಹೋದ ಜನ್ಮದಲ್ಲಿ ಮಾಡಿದ ಕರ್ಮನ ಈಗ ಅನುಭವಿಸ್ತಾ ಇದ್ದೇನೆ, ಯಾವ ಜನ್ಮದ ಪಾಪನ ಈಗ ಅನುಭವಿಸ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತೀವಿ. ಬಟ್ ಯಾಕೆ ಅದೇ ಜನ್ಮದಲ್ಲಿ ಯಾಕೆ ಅದು ಪನಿಷ್ಮೆಂಟ್ ಆಗಲ್ಲ, ಅದು ನೆಕ್ಸ್ಟ್ ಜನ್ಮಕ್ಕೆ ಯಾಕೆ ಟ್ರಾನ್ಸ್ಫರ್ ಆಗುತ್ತೆ, ಶಿಫ್ಟ್ ಆಗುತ್ತೆ ಅನ್ನೋದನ್ನ ನನ್ನ ನನ್ನ ಇಮ್ಯಾಜಿನೇಷನಲ್ಲಿ, ನನ್ನ ಕಲ್ಪನೆಯಲ್ಲಿ ಮಾಡಿರೋ ಸಬ್ಜೆಕ್ಟ್ ಇದು. ಸಸ್ಪೆನ್ಸ್ ಥ್ರಿಲ್ಲರ್ ಜಾನರಲ್ಲಿ ಮಾಡಿದ್ದೀನಿ ಇದನ್ನು.
ಸೊ ಫ್ಯಾಂಟಸಿ ಎಲಿಮೆಂಟ್ಸ್ ಏನಾದ್ರು ಇರುತ್ತಾ ಅಂತ ಕೇಳಿದ್ರಲ್ಲ,
ಇಲ್ಲ, ಫ್ಯಾಂಟಸಿ ಏನಿಲ್ಲ, ಫ್ಯಾಂಟಸಿ ಇಲ್ಲ, ಪಕ್ಕಾ ಲಾಜಿಕಲ್ಲೇ ಮಾಡಿದ್ದೀನಿ ಅದನ್ನೆಲ್ಲ.
ಟೈಮ್ ಲೂಪ್ ಕಾನ್ಸೆಪ್ಟ್ ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಇದೇ period.
Okay.
Thank you.
Sir, twenty seventh release ಇದೆ ಅಲ್ಲ, ಅವತ್ತು ಆ, ತೆಲುಗು ಲ್ಯಾಂಗ್ವೇಜ್ ಒಂದು ಸಿನಿಮಾ ಬರ್ತಿತ್ತು, ದೊಡ್ಡ ಸಿನಿಮಾ.
ಹಾಂ ಹಾಂ ಇದೆ ಇದೆ ಇದೆ.
ಅದರಿಂದ ದೇವರ ಸಿನಿಮಾ, ಅದರಿಂದ ನಿಮ್ಗೆ ಏನೋ ಥಿಯೇಟರ್ ಪ್ರಾಬ್ಲಮ್ ಆಯ್ತಾ ಅಂತ?
ಇಲ್ಲ ಇಲ್ಲ, ಥಿಯೇಟ್ರದ್ದು ಆ ಥರದ್ದೇನಿಲ್ಲ. ಕನ್ನಡ ಆಡಿಯನ್ಸ್, ಕನ್ನಡ ಎಲ್ಲೆಲ್ಲಿ ಮೈನ್ ಮೈನ್ ಥಿಯೇಟ್ರ್ ಇದೆ ಅದೆಲ್ಲ ನಮ್ಗೆ ಸಿಗ್ತಾ ಇದೆ. ತೆಲುಗು ಸಪ್ರೇಟ್ ಆಗಿದೆ, ಕನ್ನಡ ಆಡಿಯನ್ಸ್ ಥಿಯೇಟ್ರ್ಗಳೇ ಇದೆ, ಅದನ್ನ ನಾವು ಹೋಗ್ತಾ ಇದೀವಿ. ಅದರಲ್ಲಿ ಏನು ಆ ಥರದ್ದು ಏನು ತೊಂದರೆ ಏನಾಗಿಲ್ಲ, ಏನು ತೊಂದರೆ ಏನು ತೊಂದರೆ ಆಗಿಲ್ಲ, ಸೆಟಪ್ ಆಗ್ತಾ ಇದೆ.
ಆ ಥರ ಥಿಯೇಟರ್ ಪ್ರಾಬ್ಲಮ್
ಎಲ್ರಿಗೂ ನಮಸ್ಕಾರ. First of all, thanks to the director ನನಗೆ ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ, and lot of thanks to Dharma sir, ಈ ಒಳ್ಳೆ ಒಳ್ಳೆ ನಟರ ಜೊತೆ ಈ ಸಿನಿಮಾನ ನಾನು ಮಾಡಿದ್ದಕ್ಕೆ. ನನ್ನೊಂದು ಪುಟ್ಟ ಪಾತ್ರ ಈ ಸಿನಿಮಾದಲ್ಲಿ. ಸಮ್ವಾಟ್ ಸ್ವಲ್ಪ ಹೊತ್ತು ಪಾಸಿಟಿವ್ ಆಗು ಹೋಗುತ್ತೆ, ಸ್ವಲ್ಪ ಹೊತ್ತು ನೆಗೆಟಿವ್ ಆಗು ಹೋಗುತ್ತೆ. Just changes what happens in life, ಲೈಫಲ್ಲಿ ಏನಾಗುತ್ತೆ, ಹಾಗಾಗಿ ಮನುಷ್ಯ ಹೆಂಗೆ ಚೇಂಜ್ ಆಗ್ತಾನೆ, ಹಾಗಾಗಿ ಆ ಥರ ಪಾತ್ರ ನಾನು ಇಲ್ಲಿ ಮಾಡಿದ್ದೀನಿ. ಸಸ್ಪೆನ್ಸ್ ಥ್ರಿಲ್ಲರ್ನ ಯಾವತ್ತೂ ಸಸ್ಪೆನ್ಸ್ ಆಗೇ ನೋಡೋದು. ಈ ಆ್ಯಕ್ಷನ್ ಕಾಮಿಡಿ ಇದೊಂದು just entertainment, but congrats to the entire team. Suspense ಥ್ರಿಲ್ಲರ್ನ suspense ಆಗೇ ನೋಡೋಣ ಅಂತ it's my wishes. So ಹಾಗಾಗಿ ನಾನು ತುಂಬ ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ.
ನನ್ನ ಪಾತ್ರದ ಬಗ್ಗೆ ಒಂಚೂರು ಹೇಳ್ಬೋದಲ್ಲ?
ಆ, ಪಾತ್ರ ಅದೇ ಹೇಳಿದ್ನಲ್ಲ ಸರ್, ಲೈಕ್ ತುಂಬ ಒಳ್ಳೆ ಕ್ಯಾರೆಕ್ಟರ್ ಹೆಂಗೆ ಸಡನ್ ಆಗಿ ಬದಲಾಗತ್ತೆ, ಒಂದು ಒಳ್ಳೆ ಮನುಷ್ಯ ಹೆಂಗೆ ಏನಾಗಿ ಯಾರು ಏನು ಮಾಡಿದಾಗ. ಸೊ ಇವಾಗ ಒಂದು ಒಳ್ಳೆ ಒಳ್ಳೆಯವರಾಗಿ ಇರ್ತೀವಿ ನಾವು, ಅದು ಪರಿಸ್ಥಿತಿಗೆ ತಕ್ಕನಂಗೆ ಹೆಂಗೆ ಬದಲಾಗ್ತೀವಿ, suddenly change to negative character.
ನಮ್ಮ ನಿರ್ ನಿರ್ಮಾಪಕರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ, ನಿರ್ಮಾಪಕರು ನಿರ್ದೇಶಕರಿಗೆ. ಯಾಕೆಂದರೆ ನಮಗೆ ಈ ಸಿನಿಮಾಕ್ಕೆ ಅವ್ರ ಜೊತೆ ನಾನು ಎರಡನೇ ಸಿನಿಮಾ ಇದು. ಫಸ್ಟು ತಾಂಡವ ಅಂತ ಒಂದು ಪಿಕ್ಚರ್ ಮಾಡಿದ್ವಿ, ಆ, ಇದು ಎರಡನೇ ಸಿನಿಮಾ. ನೈಸ್ ರೋಡ್ ಅಂತ ಶುರು ಮಾಡಿದ್ವಿ. ಆ್ಯಕ್ಚುಲಿ ನೈಸ್ ರೋಡ್ ಹೋಗಿ ಈಗ ನೈಟ್ ರೋಡ್ ಆಗಿದೆ ಆ, ಕಾರಣಾಂತರಗಳಿಂದ. ಸೊ ಸಿನಿಮಾ ಸರ್ ನನ್ನ ಕತೆ ಹೇಳಿದಾಗ ತುಂಬ ಚೆನ್ನಾಗಿತ್ತು. ಕತೆ ಕೇಳಿದಾಗಲೇ ಎಕ್ಸೈಟ್ಮೆಂಟ್ ಇತ್ತು. ಬಟ್ ಅವ್ರು ಶೂಟ್ ಮಾಡ್ಕೊ ಬಂದಮೇಲೆ ಅದು ನೋಡ್ಬಿಟ್ಟು ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ನನಗೆ. ಯಾಕೆ ಒಂದು ಸನ್ನಿವೇಶಕ್ಕೂ ಇನ್ನೊಂದು ಸನ್ನಿವೇಶಕ್ಕೂ ತುಂಬ ಕ್ಯೂರಿಯಾಸಿಟಿ ಅಂತಾರಲ್ಲ, ಅದನ್ನ ತುಂಬ ತುಂಬಾ ಚೆನ್ನಾಗಿ ಚಿತ್ರಿಸಿದ್ರು. ಸೊ ಅದರಲ್ಲಿ ನಮ್ಮ ಧರ್ಮ ಸರ್ ಬಗ್ಗೆ ನಾವು ಮಾತಾಡಂಗಿಲ್ಲ, ಯಾಕಂದ್ರೆ ಅವರು ಆಕ್ಟಿಂಗ್ ನಾವು ತುಂಬಾ ವರ್ಷಗಳಿಂದ ನಾವು ನೋಡ್ತಾ ಇರೋದಂಗೆ ತುಂಬಾ ಚೆನ್ನಾಗಿ ಈ ಚಿತ್ರದಲ್ಲಿ ಅಭಿ ಅಭಿನಯ ಮಾಡಿದ್ದಾರೆ. ಸೊ ಎಲ್ಲರೂ ಹೇಳ್ದಂಗೆ ಇದು ಆ, ಚಿತ್ರದಲ್ಲಿ ಆ, ಯಾ- ಯಾರು ಮೇಲೂ ಯಾರು ಒಬ್ರು ಕ್ಯಾರೆಕ್ಟರ್ ಜಾಸ್ತಿ ಇದೆ, ಒಬ್ರು ಇದು ಈ ಸಿನಿಮಾದಲ್ಲಿ ಮಾಡಿರೋ ಎಲ್ಲರೂ ಒಂದು ಹೀರೋಗಳ ಲೆಕ್ಕನೇ ಆ, ಮಾಡಿದ್ದಾರೆ. ಸೊ ಹಂಗಾಗಿ ಕತೆನೇ ಒಂದು ವಿಭಿನ್ನವಾದಂತ ಕತೆ. ಇವತ್ತಿನ ಸಿಚುವೇಶನ್ಗೆ ಈ ಕತೆ ಒಂದು ಟ್ರೆಂಡ್ ಸೆಟ್ ಆಗುತ್ತೆ ಅಂತ ನನ್ಗೆ ಅನ್ಸುತ್ತೆ ಒಂದೊಂದ್ಸಲಿ. ಯಾಕೆಂದ್ರೆ ಸಿನಿಮಾ ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಆ, ಈಗ ನಾವೇನೋ ಒಂದು ಕತೆ ಹೇಳ್ತಾ ಇದೀವಿ, ಸೊ ಅದ್ರ ಬಗ್ಗೆ ನಾವು ಏನ್ ಹೇಳ್ತಾ ಇದೀವಿ ಅನ್ನೋದ್ರ ಬಗ್ಗೆ ನಮ್ಗೆ ನಮಗ್ ಗೊತ್ತಿರ್ಬೇಕು. ಹಂಗೆ ನಮ್ ಡೈರೆಕ್ಟರ್ಗೆ ತಾವು ಏನ್ ಹೇಳ್ತಾ ಇದೀವಿ ಅನ್ನೋ ಸ್ಪಷ್ಟನೆ ಇದೆ. ತುಂಬಾ ಚೆನ್ನಾಗಿ ಕತೆ ಹೇಳಿದ್ದಾರೆ. ಸೊ ರೀ ರೆಕಾರ್ಡಿಂಗ್ ಮಾಡಕ್ಕೆ ನಂಗೆ ತುಂಬಾ ಸ್ಕೋಪ್ ಇತ್ತು. ಅವರು ತುಂಬಾ ವರ್ಕ್ ಮಾಡಿ ಮಾಡಿದೀವಿ. ಆಕ್ಚುಲಿ ಅವರು ಒಂದು <laughs> ತುಂಬಾ ಸಲ ಈ ಒಂದು ಒಪ್ಪೇ ಇರಲಿಲ್ಲ ಮ್ಯೂಸಿಕ್, ಈ ತರ ಹಿಂಗ್ ಮಾಡೋಣ ಸರ್, ಹಿಂಗ್ ಮಾಡೋಣ, ತುಂಬಾ ಐಡಿಯಾಸ್ ಅವರು ಕೊಟ್ಟಿದ್ದಾರೆ ನನಗೆ. ಈ ಚ- ಈ ಚಿತ್ರಕ್ಕೆ ಎಷ್ಟು ಚೆನ್ನಾಗಿ ಮ್ಯೂಸಿಕ್ ಬರಬೇಕು ಅಂದ್ರೆ ನಮ್ಮ ಡೈರೆಕ್ಟರ್ನು ಕಾರಣ. ಸೊ ಹಾಗಾಗಿ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆ, ನೀವು ನೋಡ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತ ನಾನು ಕೇಳ್ತೀನಿ. Thank you.
Ravi sir sir Suchi Suchi
ಹಾಂ,
ಹಾಂ, ಮಾತಾಡಿ.
ಇಲ್ಲಿ ಕೂರ್ಸಿ ಕೂರ್ಸಿ ಒಬ್ಬೊಬ್ರು ಮಾತಾಡ್ತಾರೆ. ಮಾತಾಡಿ, ಇವ್ ಮಾತಾಡಿ,
ಮಾತಾಡಿ ಮಾತಾಡಿ ಮಾತಾಡಿ.
Suchi ಮಾತಾಡು.
ಸಚಿ ಮಾತಾಡಿ.
ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲ ಪ್ರೀತಿಯಿಂದ ನಮ್ಮ ಟೀಸರ್ ಆಗಲಿ, ಟ್ರೈಲರ್ ಆಗಲಿ ಎಲ್ಲ ಲಕ್ಷ ಲಕ್ಷ ವ್ಯೂಸ್ ಕ್ರಾಸ್ ಮಾಡಿದೆ, ಜನಗಳಿಗೆ ರೀಚ್ ಆಗಿದೆ. ಸೊ ಅದಕ್ಕೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮೂವಿ ಶುರುವಾದಾಗಿಂದ ಹಿಡಿದು ನಮ್ಮ ಡೈರೆಕ್ಟರ್ ಸರ್ ಎಷ್ಟು ನೀಟಾಗಿ ಕ್ಲಿಯರ್ ಆಗಿದ್ರು ಅಂತ ಅಂದರೆ, ನಮಗೆಲ್ಲರಿಗೂ ನೀಟಾಗಿ ಅದನ್ನು ಈ ಥರನೇ ಬರಬೇಕು ಸೀನ್ಸ್ ಅಂತ ಅವ್ರು ಒಪ್ತಾನೆ ಇರಲಿಲ್ಲ. ಪರ್ಫೆಕ್ಟಾಗಿ ಬರೋವರೆಗೂ ಬಿಡ್ತಾನೆ ಇರಲಿಲ್ಲ. ಅಷ್ಟು ಡೆಡಿಕೇಶನಿಂದ ಮೂವಿನ ಶೂಟಿಂಗ್ನ ಮಾಡಿದ್ರು. ಧರ್ಮ ಸರ್ ಗೈಡೆನ್ಸಿಂದ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಅವರು ಹೇಳ್ಕೊಟ್ರು. ಮತ್ತು ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಸ್ ಅನ್ ಆಡಿಯನ್ಸ್ ಆಗಿ ನಾನು ಮೂವಿನ ನೋಡಿದೆ, ಆ್ಯಕ್ಟರ್ ಆಗಿ ನೋಡಿಲ್ಲ. ಕುತ್ಕೊಂಡು ಪ್ರೀಮಿಯರ್ ಶೋ ನೋಡಿದಾಗ ಮೂವಿ ಅಂತೂ end to end scene complete thriller ಆಗಿ ಸಸ್ಪೆನ್ಸ್ ಆಗಿ ಬಂದಿದೆ. So first cinema scene open ಆದಾಗಿಂದ ಹಿಡಿದು ಇಂಟರ್ವಲ್ವರೆಗೂ ಒಂದು ಫೇಸಲ್ಲಿ ಓಡ್ತಾ ಇದ್ರೆ ಎಲ್ಲ ಸಸ್ಪೆನ್ಸ್ ಬಿಲ್ಡ್ ಆಗ್ತಾನೆ ಇರುತ್ತೆ ಒಂದೊಂದು ಮೂಮೆಂಟ್ಗೂ. ಇಂಟರ್ವೆಲ್ ಆದಮೇಲೆ ಇನ್ನೊಂದು ಥರ ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಬಿಲ್ಡ್ ಆಗುತ್ತೆ. ಸೊ ಎಂಟೈರ್ ಕ್ಲೈಮ್ಯಾಕ್ಸ್ವರೆಗೂ ಹೋದ್ರೂ ಕ್ಲೈಮ್ಯಾಕ್ಸ್ ಸೀನ್ ತನಕನೂ ಆ ಥ್ರಿಲ್ಲರ್ನ ಸಸ್ಪೆನ್ಸ್ನ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಮ್ಯೂಸಿಕ್ ಅಷ್ಟೇ, ಆ ಸೀನ್ ಎಷ್ಟು ಚೆನ್ನಾಗಿ ಬಂದಿದೆ, ಸಿನಿಮಾಟೋಗ್ರಫಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲರೂ ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಆ ಮ್ಯೂಸಿಕ್, ಥ್ರಿಲ್ಲರ್ ಮ್ಯೂಸಿಕ್ ಏನು ಬರುತ್ತೆ ಒಂದೊಂದು ಬೀಟ್ ಕೂಡ ಕೂಡ ಸೊ ನಮ್ಮನ್ನ ಎಡ್ಜ್ ಆಫ್ the city ಕರ್ಕೊಂಡು ಹೋಗಿ ಕೂರ್ಸುತ್ತೆ ಆಡಿಯನ್ಸ್ನ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಟೀಮ್ ಜೊತೆ ವರ್ಕ್ ಮಾಡಿದ್ದಕ್ಕೆ ನನಗೆ ಭಾಳ ಖುಷಿ ಇದೆ. ಇನ್ನು ಇದೇ ಥರ ಜಾಸ್ತಿ ಕೆಲಸ ಮಾಡಬೇಕು ಅನ್ನೋ ಒಂದು ಎನ್ಕರೇಜ್ಮೆಂಟು, ಒಂಥರ ಹುಮ್ಮಸ್ ಸಿಕ್ಕಿದಾಗ ಅನಿಸ್ತಾ ಇದೆ. ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟ.
ನಿಮ್ಮದು ಕ್ಯಾರೆಕ್ಟರ್
ಸ್ವಲ್ಪ ಸಸ್ಪೆನ್ಸ್ ಅನ್ಸುತ್ತೆ. ಸೊ ಆಲ್ರೆಡಿ ಹೇಳ್ದಾಗೆ ಧರ್ಮ ಸರ್ ತಮ್ಮನ್ ಕ್ಯಾರೆಕ್ಟರ್ ಒಂದಿದೆ. ಸೊ ಹಾಗೆ ಇನ್ನ ಒಂದೆರಡು ಸಸ್ಪೆನ್ಸ್ ಕ್ಯಾರೆಕ್ಟರ್ ಇದೆ, ಅಂದರೆ ಅದು ಮೂವಿಲಿ ರಿಲೀವ್ ಆಗುತ್ತೆ. ಸೊ ಒಂದು ಅದೇ ಒಂದು ಪಾ ಒಂದು ಫ್ಯಾಮಿಲಿಲೇ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಅಂತ ಕ್ಯಾರೆಕ್ಟರ್ಸ್ ಇರೋ ಹಾಗೆ ನಮ್ಮ ಸಿನಿಮಾದಲ್ಲೂ ಅಷ್ಟೇ. ಆ ಸಿನಿಮಾದಲ್ಲಿ ಹೀರೋ ಫ್ಯಾಮಿಲಿಲಿ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಅದ್ರಲ್ಲಿ ನಂದು ನೆಗೆಟಿವ್ ಶೇಡ್. ಸೊ ಅದ್ರ ಬಗ್ಗೆನೇ ನನ್ನ ರೋಲ್ ಬಿಲ್ಡ್ ಆಗ್ತಾ ಹೋಗುತ್ತೆ.
ಬನ್ನಿ ಹರಿಕೃಷ್ಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಕ್ರಿಶ್ ಅಂತ. ಸೊ ನಾನು ಇದಕ್ಕೆ ಮುಂಚೆ ತಾಂಡವ ಅನ್ನೋ ಚಿತ್ರದಲ್ಲಿ ಗೋಪಾಲ್ ಅವ್ರ ಜೊತೆ ಕೆಲಸ ಮಾಡಿದ್ದೆ, ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಅದಾದಮೇಲೆ ಮೂಕನ ಮಕ್ಕಳು ಅಂತ ಒಂದು ಸಿನಿಮಾದಲ್ಲಿ ನಾನು ಹೀರೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅದಾದಮೇಲೆ ಗೋಪಾಲ್ ಅವ್ರು ನನಗೆ ಹಳೆ ಸ್ನೇಹಿತರು. ಇವಾಗ ಸಬ್ಜೆಕ್ಟ್ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಹೇಳಿದಾಗ ಆ ಕ್ಯಾರೆಕ್ಟರ್ ನನಗೆ ಕತೆ ತುಂಬ ಇಂಪ್ರೆಸ್ ಅನ್ನಿಸ್ತು. ಸೊ ಆ ಕ್ಯಾರೆಕ್ಟರ್ ಕೇಳಿದಾಗ ನನಗೆ ಮಾಡಬೇಕು ಅಂತ ಅನ್ನಿಸ್ತು. ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಒಂದು ತ್ರೀ ಶೇಡ್ಸಲ್ಲಿರುತ್ತೆ ಕ್ಯಾರೆಕ್ಟರ್ ಅದು. ಸೊ ಆ ಕ್ಯಾರೆಕ್ಟರ್ ನಮಗೆ ಅದು ಒಂಥರ ಮಾಡ್ಬೇಕಂದಾಗ ತುಂಬ ಖುಷಿ ಅನಿಸ್ತಿತ್ತು ಮಾಡ್ಬೇಕು ಈ ಟೀಮ್ ಜೊತೆ ಕೆಲಸ ಮಾಡಿದಾಗ. ಆಮೇಲೆ ಧರ್ಮ ಸರ್ ಒಂದು ಹೇಳಲೇಬೇಕು, ಆ್ಯಕ್ಚುಲಿ ನಾವು ಪ್ರೀಮಿಯರ್ ಶೋ ನೋಡ್ಕೊಂಡು ಬಂದಮೇಲೆ ಧರ್ಮ ಸರ್ ಬಂದು ಏ ಚೆನ್ನಾಗಿ ಮಾಡಿದ್ಯಾ ಅಂದರು. ಅದೇನೋ ಒಂದು ಆನೆಸ್ಟು ನಮ್ಗೆ ಬಲ ಕೊಟ್ಟಂಗಾಯ್ತು. ತುಂಬ thanks sir. ನಿಜವಾಗ್ಲೂ ನಮ್ಮ ಚಿಕ್ಕ ಈ ಥರ ಆರ್ಟಿಸ್ಟ್ನ ಎಂಕರೇಜ್ ಮಾಡೋಂಥ ಅದು ಅವ್ರ ದೊಡ್ಡ ಗುಣ ನಿಜವಾಗ್ಲೂ. ಆಮೇಲೆ ಒಳ್ಳೊಳ್ಳೆ ಆರ್ಟಿಸ್ಟ್ ಜೊತೆ ಎಲ್ಲ ಕೆಲಸ ಮಾಡೋದು ನಮಗೆ ಒಂದು ಒಳ್ಳೆ ಭಾಗ್ಯ ಸಿಕ್ತು. ಆಮೇಲೆ ನೈಸ್ ರೋಡು ನೈಟ್ ರೋಡ್ ಆಗಿದೆ. ಆ್ಯಕ್ಚುಲಿ ನೈಸ್ ರೋಡ್ಗಿಂತ ನೈಟ್ ರೋಡೇ ಒಂಥರ ಕ್ಯಾಚು ಥರ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾಗೆಲ್ಲ ಕಲ್ತು ಬರುತ್ತೆ ಅಂತ ಒಂದ್ಸರಿ ಅನ್ಕೊಂತೀವಿ. ಮೇ ಬಿ ಅದು ನಮಗೆ ಒಂದು ಪ್ಲಸ್ ಆಗಿದೆ ಅಂತ ಅನ್ಕೊಂತೀನಿ. ಜನ ಇದನ್ನು ಡೆಫಿನೆಟ್ ಆಗಿ ಇಷ್ಟ ಬೀಳ್ತಾರೆ. ಸಿನಿಮಾ ನಾವು ನೋಡಿದ್ದೀವಿ, ಇಂಚಿಂಚುನು ನಮಗೆ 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 ಕತೆ ಗೊತ್ತಿರಿದ್ರೂ ಸಹ ನಮಗೆ ಕ್ಯೂರಿಯಾಸಿಟಿ ಏನಾಗುತ್ತೆ ಅಂತ ನಮಗೆ ಗೊತ್ತಾಗ್ತಿರಲ್ಲ. ಆ ಒಂದು ಕ್ಯೂರಿಯಾಸಿಟಿ ನಮ್ಮನ್ನು ಬಿಲ್ಡ್ ಮಾಡ್ಕೊತ ಹೋಗುತ್ತೆ. ಸೊ ಡೆಫಿನೆಟಾಗಿ ಒಂದೊಳ್ಳೆ ಸಕ್ಸಸ್ ಸಿಗುತ್ತೆ ನಮ್ಗೆಲ್ಲರಿಗೂ, ನಮ್ಮ ಟೀಮ್ಗೆ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. Thank you so much.
ಬನ್ನಿ ಹರಿಕೃಷ್ಣ.
ಶುರು ಮಾಡ. ನಮಸ್ಕಾರ, ನನ್ನ ಹೆಸರು ರವಿ ಕಿಶೋರ್ ಅಂತ. ನಾನು ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಯೂಶಲಾಗಿ ನಾನು ಹೊರಗಡೆ ಹೆಚ್ಚಿಗೆ ಆ್ಯಕ್ಟ್ ಮಾಡಲ್ಲ, ಯಾಕಂದರೆ ನಾನು ವರ್ಕ್ ಯಾವ್ದು ವರ್ಕ್ ಮಾಡ್ತೀನೋ ಅಲ್ಲಿ ಮಾತ್ರ ನಾನು ಆ್ಯಕ್ಟ್ ಮಾಡ್ತೀನಿ. ಯೂಶಲಿ ನಾನು ಡೈರೆಕ್ಟರ್ ಮತ್ತು ರೈಟರ್ ಆಗಿರೋದ್ರಿಂದ ನನಗೆ ಬೇರೆ ಕಡೆ ವರ್ಕೇ ಜಾಸ್ತಿ ಇರುತ್ತೆ. ಒನ್ ಫೈನ್ ಡೇ ಗೋಪಾಲ್ ಅವ್ರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿಬಿಟ್ಟು, ಸರ್ ಒಂದು ಪಾತ್ರ ಇದೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಏ ಸಿಗಾಕೊಂಬಿಡ್ತೀಯಪ್ಪ ಬೇಡ ಅಂತ. ಇಲ್ಲ ಸರ್ ಪರವಾಗಿಲ್ಲ, ನಾನು ಡೇಟ್ ಅಡ್ಜಸ್ಟ್ ಮಾಡ್ತೀನಿ, ನೀವು ಬಂದು ಮಾಡಿ. ಸರಿ, ಏನು ಕತೆ ಕತೆ ಕೇಳಿದಾಗ ನಾನು ನಿಜವಾಗ್ಲೂ ಶಾಕ್ ಆದೆ. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರು ಕತೆನ. ಸೊ ಎಲ್ಲರೂ ಸಿನಿಮಾ ಮಾಡ್ತಾರೆ, ಅದು ಸಿನಿಮಾದೊಂದು ಪ್ಯಾಟ್ರನ್ ಅಂತ ಇರುತ್ತೆ. ಎರಡು ಸಾಂಗು, ಎರಡು ಫೈಟು, ಕ್ಲೈಮ್ಯಾಕ್ಸು, ಲವ್ ಪವ್ವು ಅಂತ ಅಂದ್ಬಿಟ್ಟು. ಅದೆಲ್ಲ ಸಿನಿಮಾ ಗಂಧ ಗಾಳಿದೇ ಇಲ್ಲದೆ ಇರೋಂಥ ಒಂದು ಹೊಸ ಕಥೆನ, ಹೊಸ ಟ್ರೆಂಡನ್ನ ಸೃಷ್ಟಿ ಮಾಡ್ತಾರೆ ಈ ಕತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕತೆ ಕತೆ ಹೋಗ್ತಾ ಇದ್ರೆ ಅದು ಮುಗಿಯೋದೇ ಗೊತ್ತಾಗಲ್ಲ ನಮಗೆ, ಆ ಥರ ಹಂಗೆ ಹೊಟ್ಟೋಗುತ್ತೆ ಕತೆ. ಸೊ ಎಲ್ಲ ಪಾತ್ರಗಳು ಎಲ್ಲರೂ ಯಾರೂ ಅವ್ರವ್ರ ಇಮೇಜಲ್ಲಿ ಬಿಟ್ಟು ಹೊರಗಡೆ ಬಂದು ಆ್ಯಕ್ಟ್ ಮಾಡಿದ್ದಾರೆ. ಸೊ ಇಡೀ ಸಿನಿಮಾನು ಎಲ್ಲೂ ಕಡೆ ಸೀನ್ವರೆಗೂ, ಕಡೆ ಇದು ಶಾರ್ಟ್ವರೆಗೂ ಕತೆ ಸಸ್ಪೆನ್ಸ್ ಓಪನ್ ಆಗುತ್ತೆ. ಆ ಥರ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಸೊ ತುಂಬ ಒಳ್ಳೆ ಇದು. ನೈಸ್ ರೋಡ್ ಅಂತ ಇದ್ದಿದ್ದು ಈಗ ನೈಟ್ ರೋಡ್ ಆಗಿದೆ. Very very good. So ಇಪ್ಪತ್ತೇಳನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ ಪಿಕ್ಚರು. ಸೊ ಜನಗಳೆಲ್ಲ ಬಂದು ನೋಡಿ ಹಾರೈಸ್ಬೇಕು ಸಿನಿಮಾನ. Thank you.
ಎಲ್ರಿಗೂ ನಮಸ್ಕಾರ.
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ವಿಭಿನ್ನ ಪ್ರಯತ್ನ ಅಂತಲೇ ಹೇಳ್ಬೋದು. ನಾನು ಒಬ್ಬ ಕೂಡ ಕಲಾವಿದನಾಗಿದ್ದು ಈ ಥರದ ಪ್ರಯತ್ನಗಳು ತುಂಬ ಸಿನಿಮಾನ ಸಿನಿಮಾದಲ್ಲಿ ಬದುಕ್ತಾ ಇರೋರು ಕೂಡ ಇದು ವಿಭಿನ್ನ ಪ್ರಯತ್ನ ಅಂತ ತುಂಬ ಈಸಿಯಾಗಿ ಅವ್ರನ್ನೂ ಸೆಳೆದಿಡುವಂಥ ಒಂದು ಪ್ರಯತ್ನ ಇದು. ಸೊ ಅದು ತುಂಬ ನನಗೆ ಸಿನಿಮಾದಲ್ಲಿ ಇಷ್ಟ ಆಯಿತು. ಅಂದರೆ ನಾನು ಹೊರಗೆ ನಿಂತು ಈ ಸಿನಿಮಾದ ನಟ ಅನ್ನೋದನ್ನು ಬಿಟ್ಟು ಹೊರಗೆ ನಿಂತು ನೋಡಿದಾಗ ಅದು ಸಿನಿಮಾದ ಪ್ಲಸ್ ಅಂತ ಅನಿಸುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಸಿನಿಮಾ ಟೀಸರ್ ಆಗಲಿ ಟ್ರೈಲರ್ ಆಗಲಿ ತುಂಬ ಸದ್ದು ಮಾಡಿದೆ, ತುಂಬ ನಿರೀಕ್ಷೆನ ಹೆಚ್ಚಿದೆ. ಒಂದಷ್ಟು ಜ ಜನಗಳ ಕುತೂಹಲನ ಬೇರೆ ಬೇರೆ ರೀತಿ ಕೆರಳಿಸೋ ರೀತಿ ಅಂತ ಒಂದು ಕತೆ ಇದು. ಅಂದರೆ ಯೂಶುವಲ್ ಪ್ಯಾಟರ್ನ್ ಸರ್ ಹೇಳಿದಾಗೆ ಒಂದು ಸಾಂಗು ಫೈಟು ಅದೆಲ್ಲ ಬ್ರೇಕ್ ಮಾಡಿ ಬೇರೆ ಬೇರೆ ರೀತಿ ಆ್ಯಂಡ್ ಬರೀ ಆ ಸ್ಕ್ರೀನ್ ಪ್ಲೇ ರೀತಿ ಆಗಿರ್ಬೋದು ಅಥವಾ ಕತೆ ಇರ್ಬೋದು ಅದ್ರ ಮಾತ್ರ ಬದಲಾವಣೆ ಮಾಡ್ಕೊಳ್ಳದೆ ಅಭಿನಯಿಸೋರು ಕೂಡ ಅದರಲ್ಲಿ ಬೇರೆ ಬೇರೆ ಅಂದರೆ ಈಗ ನಾನು ಪ್ರಭುರಾಜಾಗಿ ಏನು ಇದ್ದೀನಿ ಅದನ್ನು ಬಿಟ್ಟು ಬೇರೆ ಏನೋ ಪ್ರಯತ್ನ ಮಾಡಬೇಕು ಅಂತ ಚಾಲೆಂಜಿಂಗ್ ಪಾತ್ರಗಳನ್ನು ಸೃಷ್ಟಿಸಿರುವಂಥ ಒಂದು ಕತೆ ಇದು. ಅದಕ್ಕೆ ತುಂಬ thanks ಹೇಳಬೇಕು ಗೋಪಾಲ್ ಸರ್ಗೆ. ಇನ್ನು ನನ್ನ ಪಾತ್ರಕ್ಕೆ ಬಂದರೆ ಸಿನಿಮಾದಲ್ಲಿ ಗುರೂಜಿ ಒಂದು ಪಾತ್ರ ತುಂಬಾ ಚಾಲೆಂಜಿಂಗ್ ಆಗಿ ನನಗೆ ಕಾಣಿಸ್ಕೊಂಡಂಥ ಪಾತ್ರ. ಒಂದಷ್ಟು ಪಾತ್ರಗಳಲ್ಲಿ ನನಗೆ ತುಂಬ ಮೇಲ್ ನಿಂತು ಚಾಲೆಂಜಿಂಗ್ ಆಗಿ ಕಾಣುವಂಥ ಪಾತ್ರದಲ್ಲಿ ಇದು ಪ್ರಮುಖವಾಗಿ ನಿಂತ್ಕೊಳ್ಳುತ್ತೆ. ಯಾಕೆಂದ್ರೆ ನನ್ನ ವಯಸ್ಸಿಗೆ ಮೀರಿದಂಥ ಪಾತ್ರ ಅಂತಲೇ ಹೇಳ್ಬೋದು. ಅಂದ್ರೆ ನಟನಿಗೆ ಯಾವುದು ಇದಲ್ಲ, ಅಂದ್ರೆ ಯಾವ ಪಾತ್ರ ಆದ್ರೂ ಮಾಡಬೇಕು, ಆದ್ರೆ ಅದಕ್ಕೊಂದು ತಯಾರಿ ಅಂತ ಇರುತ್ತಲ್ವ, ಆ ತಯಾರಿನ ನೀಡುವಂಥ ಪಾತ್ರಗಳು ಒಂದಷ್ಟು ನಮ್ಮ ಚಿತ್ರರಂಗದಲ್ಲಿ ಬರೋದು ತುಂಬಾ ಮುಖ್ಯ ಆಗುತ್ತೆ ನಟನಿಗೆ. ನಟನ ವೈಯಕ್ತಿಕ ಬೆಳವಣಿಗೆಗೆ ಆ ಥರದ ಪಾತ್ರಗಳು ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಅಂತಹ ಪಾತ್ರ ನನಗೆ ಈ ಸಿನಿಮಾದಲ್ಲಿ ಸಿಕ್ಕಿದ್ದು ತುಂಬಾ ಖುಷಿ ಕೊಡುತ್ತೆ. ಯಾಕಂದ್ರೆ ಆ ಪಾತ್ರ ಮಾಡ್ಬೇಕಾದ್ರೆ ನನಗೆ ಒಂದು ಮೂರಿಂದ ನಾಲ್ಕು ಜನ ಟೈಮ್ ಕೊಟ್ಟಿದ್ರು ಮೋಸ್ಟ್ಲಿ. ಬಟ್ ನಾನು ಪ್ರಿಪೇರ್ ಆಗಿದ್ದಕ್ಕಿಂತ ನಟನಿಗಿಂತ ಜಾಸ್ತಿ ಒಬ್ಬ ಡೈರೆಕ್ಟರ್ ಪ್ರಿಪೇರ್ ಆಗಿದ್ದನ್ನ ನೋಡಿದ್ದೆ ನಾನು ಫಸ್ಟ್ ಟೈಮು. ಅವರು ಅಂದ್ರೆ ನನ್ನ ಪಾತ್ರಕ್ಕೆ ಮಾತ್ರ ಆ ಥರ ಪ್ರಿಪೇರ್ ಆಗಿದ್ರು ಅಥವಾ ಬೇರೆ ಎಲ್ಲಾ ಪಾತ್ರಗಳಿಗೂ ಅದೇ ರೀತಿ ಪ್ರಿಪೇರ್ ಆಗಿದ್ರು ಗೊತ್ತಿಲ್ಲ, ಬಟ್ ನನ್ನ ಪಾತ್ರಕ್ಕಂತೂ ನನಗಿಂತ ಜಾಸ್ತಿ ಪ್ರಿಪೇರ್ ಆಗಿದ್ರು. ತುಂಬಾ ಖುಷಿ ಕೊಡ್ತು ಆಸ್ ಎ ಆಕ್ಟರ್ ನಾನು ಆ ರೋಲ್ನ ಪ್ಲೇ ಮಾಡ್ಬೇಕಾದ್ರೆ ಈ ರೀತಿಯಾದಂಥ ಒಂದು ತಯಾರಿನ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಅನುಭವ ಅನುಭವವನ್ನು ನಮಗೆ ಥಿಯೇಟ್ರಲ್ಲಾಗಲಿ ಅಥವಾ ಬೇರೆ ಯಾವ್ದಾದ್ರು ಒಂದು ತಂಡಗಳಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಮಗೆ, ಆ ರೀತಿಯಾದ ಎಕ್ಸ್ಪೀರಿಯನ್ಸ್ ಇಲ್ಲಿ ಸಿಕ್ತು. ತುಂಬಾ ಖುಷಿ ಇದೆ. ಇನ್ನು ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು, ಇನ್ನು ಧರ್ಮಣ್ಣನ ಪ್ರ ಏನು ಒಂದಷ್ಟು ಬಿಟ್ಸ್ಗಳನ್ನ ಆ್ಯಕ್ಟಿಂಗ್ ಪೀಸ್ನ ಅವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ನೋಡಿ ನನ್ನ ಸಾಮರ್ಥ್ಯ ಏನಿರ್ಬೋದು ಇರ್ಬೋದು ಅಂತ ಒಂದಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ದಾಗಲಿ, ಇನ್ನು ಜಿ ಜಿ ಅವರ ಒಡನಾಟ ಈ ಸಿನಿಮಾಯಿಂದ ಹೆಚ್ಚಾಗಿದ್ದು, ಮತ್ತು ಇಲ್ಲಿರೋ ಅಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ಜೊತೆ ನನ್ನ ಒಡನಾಟ ಬೆಳೆದಿದ್ದು, ಎಲ್ಲದಕ್ಕೂ ಈ ಸಿನಿಮಾ ಒಂದು ದಾರಿ ಮಾಡಿಕೊಟ್ಟಿದೆ. ಈ ಸಿನಿಮಾ ಒಂದು ಸಿನಿಮಾ ಗೆದ್ದರೆ ಒಂದಷ್ಟು ಕಲಾವಿದರುಗಳು ಗೆಲ್ತಾರೆ, ಒಂದಷ್ಟು ಟೆಕ್ನಿಷಿಯನ್ಸ್ ಗೆಲ್ತಾರೆ. ಅದಕ್ಕೆ ಕನ್ನಡ ಜನ ದಯವಿಟ್ಟು ಪ್ರೋತ್ಸಾಹಿಸಬೇಕು. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋ ಎಲ್ಲ ಒಳ್ಳೊಳ್ಳೆ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಹರಸಿ ಗೆಲ್ಲಿಸಿ.
ಸ್ವಲ್ಪ ಫೈನಾನ್ಷಿಯಲಿ ಆಗಲಿ ಅಥವಾ ಆ, ಬೇರೆ ರೀತಿಯೆಲ್ಲ ಒಂದು ಸಪೋರ್ಟ್ ಮಾಡಿದ್ರು ರಾಜುಗೌಡ್ರು ಅವರು. ಪ್ಲಸ್ ರಾಜುಗೌಡ್ರು ಅಂತ ಅವ್ರ ಚರಿತ್ರೆನ ಒಂದು ಆ, ದ- ಪತ್ರಿಕೆನೂ ಅವರು ಇದು ಮಾಡ್ತಾರೆ, ಅವರೇ ಮೈನ್ ಇದು ಅದಕ್ಕೆ ಹೆಡ್. ಸೊ ಅವರು ಸಪೋರ್ಟ್, ಒಳ್ಳೆ ಸ್ನೇಹಿತ, ಜೊತೆಗೆ ಈ ಸಿನಿಮಾಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಅವ್ರದ್ದೊಂದು. ಇನ್ನು ಈ ಸಿನಿಮಾ ಕ್ಯಾಮ್ರಾಮನ್ ಬಗ್ಗೆ ಹೇಳ್ಬೇಕು, ಪ್ರವೀಣ್ ಅಂತ. ನಾನು ಆಲ್ರೆಡಿ ಸುಮಾರು ಸಿನಿಮಾ ಅವ್ನ ಜೊತೆ ವರ್ಕ್ ಮಾಡಿದ್ದೀನಿ. ಆ, ಈ ಸಿನಿಮಾ ಅವನಿಗೂ ಒಂದು ಸ್ಕೋರ್ ಆಗುತ್ತೆ. ಕ್ಯಾಮ್ರಾಮನು ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಮರ್ತಿದೆ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದು.
ಫಸ್ಟು ನಮ್ಮ ಸಿನಿಮಾ ಯಾವಾಗ ಸ್ಟಾರ್ಟ್ ಆಯಿತು, ಶೂಟಿಂಗ್ ಶೂಟಿಂಗ್ ಸಂಬಂಧಪಟ್ಟಂಗೆ ಯಾವಾಗ ಸ್ಟಾರ್ಟ್ ಆಯಿತು ಅಪ್ ಟು ಇಲ್ಲಿವರೆಗೂ ರಾಜುಗೌಡರು ಸರ್ ಈ ಸಿನಿಮಾ ಅರ್ಪಿಸಿರೋದು ಅವರೇನೆ. ಅವರು ನಮಗೆ ಎಲ್ಲ ರೀತಿಯೂ ಸಹಕಾರ ಕೊಟ್ಟು ಕೊಟ್ಟು ಫೈನಾನ್ಷಿಯಲಿನೂ ಸಹಾಯ ಮಾಡಿ ಇಲ್ಲಿವರೆಗೂ ಅವ್ರ ಸಹಕಾರ ತುಂಬ ತುಂಬ ಚೆನ್ನಾಗಿ ನಮ್ಗೆ ಆಗಿದೆ. ಸೊ ಅವ್ರನ್ನ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೇನೆ ಈ ಟೈಮಲ್ಲಿ ನಾನು.
ಸರ್, ನೈಸ್ ರೋಡ್ ಅಂತ ಇದ್ದಿದ್ದು ನೈಟ್ ರೋಡ್ ಆಯ್ತು. ಅಂದ್ರೆ ಟೀಸರ್ ಎಲ್ಲ ಬಿಟ್ಟ ಮೇಲೆ ಅದೆಲ್ಲ ಬದಲಾವಣೆ ಆಯ್ತು.
ಹಾಂ,
ಹೌದು, ಖಂಡಿತ.
ರೀಸನ್ ಏನು ಅಂತ ಪರ್ಟಿಕ್ಯುಲರ್ ಆಗಿ ಅದು?
ರೀಸನ್ ಇಷ್ಟೇ, ನೈಸ್ ರೋಡ್ ಕಂಪ್ನಿ ಅವ್ರು ಇದಾರಲ್ಲ, ಅವ್ರಿಗೆ ಅವ್ರದ್ದೇ ಅವ್ರದ್ದು ನೈಸ್ ರೋಡ್ ಬಗ್ಗೆ ನಾವೇನಾದ್ರು ಅಂದ್ರೆ ಪಾಪ ಅವ್ರು ಏನಂದ್ರೆ ಅವ್ರದ್ದು ತಪ್ಪಲ್ಲ.
ಅವರು ಮಾಡಿದ್ದೀವ ಅಂತ
ನೈಸ್ ರೋಡ್ ಅಂತ ಇಟ್ಟು ಕೆ- ನಮ್ದು ಟೀಸರಲ್ಲಿ ಯಾವ ತರ ಬರುತ್ತೆ ಅಂದ್ರೆ, ಆ ನೈಸ್ ರೋಡಲ್ಲಿ ಏನೇ ಇದ್ರು ಏನಾದ್ರು ಕೆಟ್ಟದಾದ್ರೆ ಅದಕ್ಕೆ ರೀಸನ್ ನೈಸ್ ರೋಡ್ ಅನ್ನೋ ತರ ಕಾಣಿಸುತ್ತೆ.
ಅವ್ರ ಬ್ರ್ಯಾಂಡಿಗೆ.
ಆ ಅವ್ರ ಬ್ರ್ಯಾಂಡ್ಗೆ ಆ ಥರ ತಪ್ಪು ತಿಳ್ಕೊಂಡ್ಬಿಟ್ಟು ನಾವು ನೀವು ಅದು ಬೇಡ ಬೇಡ ಅಂತ ಇದು ಮಾಡಿದ್ರು. ಅದರಿಂದನೇ ಈಗ ನಮ್ಗೆ ಎರಡು ತಿಂಗಳು ಮುಂದಕ್ಕೆ ಹೋಗಿದ್ದು.
ಅದಕ್ಕೋಸ್ಕರನೇ ಹೇಳ್ತೇನೆ, ಮುಂದೆ ಹೋಯ್ತು.
ಪಾಪ ಸಿನಿಮಾ ನೋಡಿದ್ಮೇಲೆ ಅವರು ಎಲ್ಲ ಒಪ್ಕೊಂಡು ಸಾರಿ ಹೇಳಿದ್ರು, thanks ಹೇಳಿದ್ರು.
ಅವ್ರಿಗೂ ಸಿನಿಮಾ ತೋರಿಸಿದ್ವಿ, ಅವ್ರಿಗೂ ಸಿನಿಮಾ ನೋಡಿ ಏನು ತೊಂದರೆ ಇಲ್ಲ.
ಇವರು ಇವಾಗ ಪಾಪ ಎರಡು ತಿಂಗಳು ಸ ಮತ್ತೆ ಫೈಟ್ ಮಾಡಿ ರೀ ಇದನ್ನ ಇದಕ್ಕೆಲ್ಲ ಸೆನ್ಸಾರ್ ಇಂದ ಹಿಡಿದು ಸಾಕಷ್ಟು ಕಷ್ಟಪಟ್ಟಿದ್ದಾರೆ.
ಎಲ್ಲ ಕಡೆಯಿಂದ ಸೆನ್ಸಾರಿಂದ ಹಿಡಿದು ಚೇಂಬರಿಂದ ಹಿಡಿದು ಎಲ್ಲ ಕಡೆಯಿಂದಲೂ ಚೇಂಜ್ ಮಾಡಿ ಡಿ ಎ ಸಿ ಜಿ ಎಲ್ಲ ಮಾಡಿಸಿ, ಟೈಟ್ಲೆಲ್ಲ ಫುಲ್ ಚೇಂಜ್ ಮಾಡಿಸ್ಬೇಕಾಯ್ತು. ಎಲ್ಲ ಚೇಂಜ್ ಮಾಡಿಸಿ, ಸಿನಿಮಾದ ಚೇಂಜ್ ಮಾಡಿಸಿ, ಆಮೇಲೆ ಚೇಂಬರಲ್ಲಿ ನಮ್ಮ ಟೈಟ್ಲ್ ತಗೊಂಡು ಸೆನ್ಸರ್ಗೆ ಹೋಗಿ, ಆಮೇಲೆ ವಾರ್ತಾ ಇಲಾಖೆಗೆ ಹೋಗಿ ಎಲ್ಲ ಕಡೆ ಚೇಂಜ್ ಮಾಡಿ ಟೂ ಮಂತ್ಸ್ ಆಯ್ತು ಟೋಟಲ್ ಎಲ್ಲ
ಇದಕ್ಕೆ ಎರಡು ತಿಂಗಳಾಯ್ತು. ಇಲ್ಲಾಂದ್ರೆ ನಾವು ಜುಲೈ ಟ್ವೆಂಟಿ ಸಿಕ್ಸ್ ಇಲ್ಲಿ ಬರ್ತಾ ಇದ್ವಿ.
ಹೋಗ್ತಿದ್ವಿ ಎಲ್ಲ.
ಟೈಮ್ ಏನು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಆಗದ ಲೇಟಾಗಿ ಬಂದು ಲೇಟೆಸ್ಟಾಗಿ ಬರೋಣ ಅಂತ ಬಂದಿದ್ದೀವಿ. ನೋಡೋಣ ಇನ್ನು ಮುಂದೆ.
ನಿಮ್ಮೆಲ್ಲ ಸಹಕಾರ ಇಂಪಾರ್ಟೆಂಟ್.
Thank you.
Thank.